ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ನಾಳಿನ ಸಂಭ್ರಮ ಶನಿವಾರದ ಒಂದು ಮಾದರಿ ವರದಿ, ದಿನಾಂಕ 15-11-2025. ವಿಷಯ ಬಂದು ಸಂಭ್ರಮ ಶನಿವಾರದ್ದು ಆರೋಗ್ಯಕರ ಜೀವನ ಶೈಲಿ. ಈ ವಿಷಯವಾಗಿ ನಾಳೆ ಸಂಭ್ರಮ ಶನಿವಾರದ ವರದಿನ ಯಾವ ರೀತಿ ಬರೀತಕ್ಕಂಥದ್ದು ಅನ್ನೋದನ್ನ ನೋಡೋಣ. ಸಂಭ್ರಮ ಶನಿವಾರದ ವರದಿ, ದಿನಾಂಕ 15-11-2025. ವಿಷಯ ಆರೋಗ್ಯಕರ ಜೀವನ ಶೈಲಿ. ಇಂದು ನಮ್ಮ ಶಾಲೆಯಲ್ಲಿ ಮೂರು ಗುಂಪುಗಳಲ್ಲಿ ಸಂಭ್ರಮ ಶನಿವಾರದ ಚಟುವಟಿಕೆಗಳನ್ನು TLM ಅಥವಾ ಫ್ಲ್ಯಾಶ್ ಕಾರ್ಡ್ಗಳನ್ನು ಬಳಸಿ ಶಿಕ್ಷಕರ ಸಹಾಯದೊಂದಿಗೆ ನಿರೂಪಕರಿಂದ ಮಾಡಿಸಲಾಯಿತು. ಇಲ್ಲಿ ಮೂರು ಗುಂಪುಗಳಲ್ಲಿ ಮಾಡಬೇಕು. ಮೊದಲನೇ ಗುಂಪು ಒಂದು, ಇದರಲ್ಲಿ 1ರಿಂದ 3ನೇ ತರಗತಿಯ ಗುಂಪು. ಈ ಗುಂಪಿನ ನಾಯಕ ಅಥವಾ ನಿರೂಪಕರು ಅಂತ ಮಕ್ಕಳನ್ನ ತಗೋತೀವಿ. ಇದರಲ್ಲಿ ಪ್ರಶಾಂತ್ ಅವರು ಈ ಕೆಳಗಿನ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿಸಲಾಯಿತು ಮಕ್ಕಳ ಕಡೆಯಿಂದ. ಎಲ್ಲ ಮಕ್ಕಳು ಆಸಕ್ತಿಯಿಂದ ಖುಷಿಯಾಗಿ ಚಟುವಟಿಕೆಯಲ್ಲಿ ಭಾಗವಹಿಸಿದ್ರು. ಚಟುವಟಿಕೆಗಳು ಯಾವ್ದಾದಪ್ಪ ಅಂದ್ರೆ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೋಣ, ನೀನು ಯಾವುದನ್ನು ಆಯ್ಕೆ ಮಾಡುವೆ, ನನ್ನ ಇಷ್ಟವಾದ ಹಣ್ಣು ಅಥವಾ ತರಕಾರಿ ಯಾವುದು ಅನ್ನೋದಿಷ್ಟು ಚಟುವಟಿಕೆಗಳನ್ನ ನಿರೂಪಕರ ಕಡೆಯಿಂದ ಮಕ್ಕಳು ಮಾಡಿಸ್ತಕ್ಕಂಥದ್ದು. ಇದು ಒಂದನೇ ಗುಂಪು. ಇದು ಎರಡನೇ ಗುಂಪು. ಇದು 4ರಿಂದ 5ನೇ ತರಗತಿ ಮಕ್ಕಳಿಗೆ ಬರ್ತಕ್ಕಂಥದ್ದು. ಈ ಗುಂಪಿನಲ್ಲಿ ಒಟ್ಟು 6 ಮಕ್ಕಳು ಭಾಗವಹಿಸಿದ್ರು. ಅದರಲ್ಲಿ ಒಂದು ನಿರೂಪಕರಾಗಿ ಇಂಥ ಮಗು ಇಷ್ಟನೇ ತರಗತಿ, 4ರಿಂದ 5ನೇ ತರಗತಿ ಮಗು ಕಾರ್ಯನಿರ್ವಹಣೆ ಮಾಡ್ತು. ಈ ಗುಂಪಿನಲ್ಲಿ ಈ ಕೆಳಗೆ ನಿರ್ವಹಣೆ ಮಾಡಿದಂಥ ಚಟುವಟಿಕೆಗಳು ಹಾಗೂ TLM ಮತ್ತೆ ಫ್ಲ್ಯಾಶ್ ಕಾರ್ಡ್ನ ನಿರ್ವಹಣೆಯನ್ನ ಮಾಡಿ ಶಿಕ್ಷಕರು TLM ತಯಾರಿಕೆ ಮಾಡ್ಕೊಡ್ತಕ್ಕಂಥದ್ದು, ಮಕ್ಕಳ ಚಟುವಟಿಕೆ ನಿರ್ವಹಣೆ ಮಾಡಲಿಕ್ಕೆ ಸಹಾಯವನ್ನು ಮಾಡಬೇಕು. ಈ ಚಟುವಟಿಕೆಗಳನ್ನು ನಿಮ್ಮ ಆಲೋಚನೆಗಳನ್ನು, ಮೊದಲನೇ ಚಟುವಟಿಕೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ ಅಂತ, ಎರಡನೇದು ಮಾತನಾಡಿ ಅಂತ, ಮೂರನೇದು ಊಹಾಲೋಕಕ್ಕೆ ಹೋಗೋಣವೇ ಅಂತ. ಈ ಚಟುವಟಿಕೆಗಳು ತುಂಬಾ ಡೀಪ್ ಆಗಿ ಸಾಹಿತ್ಯದಲ್ಲಿ ಇದೆ. ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದನ್ನ ಆ ಚಟುವಟಿಕೆ ನೋಡಿ ಮಾಡಿಸ್ಬೋದು. ಗುಂಪು 3ಕ್ಕೆ 6ರಿಂದ 7ನೇ ತರಗತಿ ಮಕ್ಕಳ ಗುಂಪು ಬರುತ್ತೆ. ಇದರಲ್ಲಿ ನಮ್ಮ ಶಾಲೆಯಲ್ಲಿ 9 ಮಕ್ಕಳು ಭಾಗವಹಿಸಿದ್ರು ಎಷ್ಟು ಅಂತ ಬರೀತಕ್ಕಂಥದ್ದು. ಅದರ ನಿರೂಪಕರು ಈ ಕರ್ತವ್ಯ ನಿರ್ವಹಣೆ ಮಾಡಿದವರು ಮಗು ಯಾರು ಅಂತ ಬರೀತಕ್ಕಂಥದ್ದು. ಇದರಲ್ಲಿ ಚಟುವಟಿಕೆಗಳು ಬಂದು 3 ಚಟುವಟಿಕೆಗಳನ್ನ ಕೊಟ್ಟಿದ್ದಾರೆ. ಆ 3 ಚಟುವಟಿಕೆಗಳು, ಮೊದಲನೇದು ಮಾನಸಿಕ ಸ್ವಾಸ್ಥ್ಯ ನನ್ನ ಆದ್ಯತೆ, ನಟಿಸು ಮತ್ತು ಕಲಿ, ಊಹಾಲೋಕಕ್ಕೆ ಹೋಗೋಣವೇ. ಈ 3 ಚಟುವಟಿಕೆಗಳನ್ನ 6ರಿಂದ 7ನೇ ತರಗತಿ ಮಕ್ಕಳ ಗುಂಪು ಮೂರನೇ ಗುಂಪಲ್ಲಿ ಮಾಡಬೇಕು. ಇದಿಷ್ಟು ಸಂಭ್ರಮ ಶನಿವಾರದ ಇದು ಮೊದಲನೇ ಗುಂಪಿಗೆ ಮಾಡ್ತಕ್ಕಂಥ ಚಟುವಟಿಕೆ, ಇದು ಎರಡನೇ ಗುಂಪಿಗೆ ಮಾಡ್ತಕ್ಕಂಥ ಚಟುವಟಿಕೆ, ಇದು ಮೂರನೇ ಗುಂಪಿನ ಮಕ್ಕಳಿಗೆ ಅಂದ್ರೆ 6ರಿಂದ 7ನೇ ತರಗತಿಯ ಮಕ್ಕಳಿಗೆ ಮಾಡ್ತಕ್ಕಂಥ ಇದಿಷ್ಟು ಚಟುವಟಿಕೆಗಳು. ಇದಕ್ಕೆ ಬೇಕಾದಂಥ ಫ್ಲ್ಯಾಶ್ ಕಾರ್ಡ್ಗಳು, ಇದಕ್ಕೆ ಕ್ವಶನರಿ ಫ್ಲ್ಯಾಶ್ ಕಾರ್ಡ್ನ ಬಳಕೆ ಮಾಡಿ ಮಾಡ್ತಕ್ಕಂಥದ್ದು. Thank you, thank you.